ಹೆಂಡತಿಯ ಪ್ರೀತಿಯು ಬದುಕಿಗೆ ಶಕ್ತಿ, ಶಾಂತಿ ಮತ್ತು ಸ್ಫೂರ್ತಿ. ಒಳ್ಳೆಯ ಮಡದಿಯಿಂದ ಜೀವನವೇ ಒಂದು ಉತ್ಸವ. ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿ ನೋಡಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಪ್ರತಿ ಹೆಂಡತಿಯ ಹೃದಯದಲ್ಲಿದೆ ಕುಟುಂಬಕ್ಕೆ ಆಧಾರವಾಗುವ ತಾಯಿ ಹೃದಯ. ಮಡದಿ ಎನ್ನುವುದು ಬರೀ ಸಂಬಂಧವಲ್ಲ, ಅದು ಭರವಸೆ. ಮಡದಿಯು ಗಂಡನ ಕನಸುಗಳಿಗೆ ರೆಕ್ಕೆ ಕಟ್ಟಿ ಗುರಿ ಸಾಧಿಸುವವಳು. ನಿಷ್ಕಪಟ ಮತ್ತು ನಿಷ್ಕಲ್ಮಶ ಪ್ರೀತಿ ಹೆಂಡತಿಯ ಶ್ರೇಷ್ಠ ಗುಣ. ಹೆಂಡತಿಯ ಪ್ರೋತ್ಸಾಹ ಗಂಡನ ವಿಜಯಗಳಿಗೆ ಶಕ್ತಿಯ ಮೂಲ. ಹೆಂಡತಿಯ ವ್ಯಕ್ತಿತ್ವವು ತಾಳ್ಮೆ, ಪ್ರೀತಿ, ತ್ಯಾಗಗಳ ಮಿಶ್ರಣ. ಹೆಂಡತಿಯ ನಗು ಗಂಡನ ಪ್ರತಿದಿನದ ಸೂರ್ಯೋದಯದ ಹೊಂಬೆಳಕು. ಒಳ್ಳೆಯ ಹೆಂಡತಿ ಜೀವಮಾನದ ಶ್ರೇಷ್ಠ ಸಂಪತ್ತು. ಹೆಂಡತಿಯ ಹೃದಯದಲ್ಲಿದೆ ಮನೆಯನ್ನು ಮಂತ್ರಾಲಯ ಮಾಡಬಲ್ಲ ಮಾಂತ್ರಿಕತೆ. ಮಡದಿಯ ಶಕ್ತಿ ಗಂಡನ ಕನಸುಗಳನ್ನು ನನಸಾಗಿಸುವುದು. ಮಡದಿಯು ಬಾಳಿನಲ್ಲಿ ಒಬ್ಬ ಉತ್ತಮ ಸ್ನೇಹಿತೆ, ಸಲಹೆಗಾರ್ತಿ, ಸಾರಥಿ. ಹೆಂಡತಿಯ ಪ್ರೀತಿಗಿರುವುದು ಉಸಿರಿನಷ್ಟೇ ಮೌಲ್ಯ. ಮಡದಿ ಎಂದರೆ ಬಾಳಿಗೆ ದಿಕ್ಕು ತೋರಿಸುವ ದೀಪ. ಹೆಂಡತಿಯ ಬೆಂಬಲ ಗಂಡನ ಆತ್ಮವಿಶ್ವಾಸದ ಅಡಿಪಾಯ. ಪ್ರತಿ ಯಶಸ್ವಿ ಗಂಡನ ಹಿಂದೆ ಇರುತ್ತದೆ ಸ್ಥಿರವಾದ ಹೆಂಡತಿಯ ಆಸರೆ. ಮನೆಗೆ ಶಕ್ತಿ ನೀಡಿ ಮಾತುಗಳಿಗೆ ಜೀವ ತುಂಬುವುದು ಹೆಂಡತಿಯ ಪ್ರೀತಿ. ಒಳ್ಳೆಯ ಹೆಂಡತಿ ಶ್ರದ್ಧೆ, ಪ್ರೀತಿ ಮತ್ತು ಸಹನೆಯ ಜೀವಂತ ರೂಪ.
ಮಡದಿಯ ಒಳ್ಳೆಯ ಹೃದಯದಿಂದ ಬೆಳಗುತ್ತದೆ ಪ್ರತಿಯೊಂದು ಮನೆ. ಮಡದಿಯು ಭವಿಷ್ಯದಲ್ಲಿನ ಮರಿಸಿಂಹಗಳಿಗೆ ಜನ್ಮ ನೀಡುವ ಸಿಂಹಿಣಿ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಎಲ್ಲರಿಗೂ ಕಳಿಸಿ. ನಮಸ್ಕಾರ.